ರಾಜ್ಯಸಭೆಗೆ ಎಂಟ್ರಿ ಕೊಡ್ತಿದ್ದಾರೆ ಸೋನಿಯಾ ಗಾಂಧಿ. ರಾಜಸ್ಥಾನದ ಜೈಪುರದಿಂದ ನಾಮಪತ್ರವನ್ನ ಸಲ್ಲಿಸಿದ್ದಾರೆ ಕಾಂಗ್ರೆಸ್ನ ಅಧಿನಾಯಕಿ ಸೋನಿಯಾ ಗಾಂಧಿ. ರಾಯ್‌ಬರೇಲಿ ಕ್ಷೇತ್ರದಿಂದ ಪ್ರಿಯಾಂಕಾ ಗಾಂಧಿ ಅವರು ಕಣಕ್ಕಿಳಿಯುವಂತಹ ಸಾಧ್ಯತೆ ಇದೆ. ರಾಜಸ್ಥಾನದ ಜೈಪುರದಿಂದ ಇವತ್ತು ರಾಜ್ಯಸಭೆಗೆ ಅವರು ನಾಮಪತ್ರವನ್ನ ಸಲ್ಲಿಸಿರೋದು ಮೊದಲ ಬಾರಿಗೆ ರಾಜ್ಯಸಭೆಗೆ ಈ ಸಲ ಅವರು ನಾಮಪತ್ರವನ್ನ ಸಲ್ಲಿಕೆ ಮಾಡಿರೋದು. ಇಲ್ಲಿವರೆಗೂ ಕೂಡ ಅವರು ಏನು ಸಂಸದರಾಗಿದ್ದನ್ನ ನಾವಿಲ್ಲಿ ಗಮನಿಸಬಹುದು. ಈ ಸಲ ಒಂದಷ್ಟು ಲೆಕ್ಕಾಚಾರಗಳನ್ನ ಇಟ್ಟುಕೊಂಡು, ಅದರಲ್ಲಿ ಪ್ರಮುಖವಾಗಿ ಅನಾರೋಗ್ಯದ ವಿಚಾರ ಆಗಿರ್ಬೋದು, ಸೋಲಿನ ಭೀತಿ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಸೊ ಇವೆಲ್ಲ ಲೆಕ್ಕಾಚಾರಗಳನ್ನ ಇಟ್ಟುಕೊಂಡು ಈ ಸಲ ರಾಜ್ಯಸಭೆಯಿಂದ ಕಣಕ್ಕಿಳಿಯೋದಿಕ್ಕೆ ಈಗಾಗಲೇ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಐದು ಅವಧಿಗೆ ಲೋಕಸಭಾ ಸಂಸದರು ಕೂಡ ಆಗಿದ್ರು ಸೋನಿಯಾ ಗಾಂಧಿ ಅವರು. ಸೊ ಸೋನಿಯಾ ಗಾಂಧಿ ಅವರ ಈ ಒಂದು ರಾಜ್ಯಸಭಾ ಆಯ್ಕೆಯ ಹಿಂದಿರುವಂತಹ ಲೆಕ್ಕಾಚಾರ
ಈಗಾಗಲೇ ಆ ಲೆಕ್ಕಾಚಾರ ಏನು ಅನ್ನುವಂಥದ್ದನ್ನ ಮೋದಿ ಅವರು ಈ ಒಂದು ಕಲಾಪದಲ್ಲಿ ಬಜೆಟ್ ಅಧಿವೇಶನದಲ್ಲೇ ಹೇಳಿದರು. ಕೆಲವರು ನಮಗಂತೂ ಎಲೆಕ್ಷನ್ ಅಂದರೆ ತುಂಬ ಸಂಭ್ರಮ, ನಾವು ತುಂಬ ವೆಲ್ ಪ್ರಿಪೇರ್ಡ್ ಆಗಿದ್ದೀವಿ, ನಾವು ಅದು ಫಲಿತಾಂಶ ಬರಲಿ ಏನೇ ಬರಲಿ ನಾವು we are ready to face ಅನ್ನುವಂಥ ಒಂದು ಮನಸ್ಥಿತಿ ನಮ್ಮಲ್ಲಿ ನಮ್ಮಲ್ಲಿ ಕೆಲವರು ರಾಜ್ಯಸಭೆಯಿಂದ ಲೋಕಸಭೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಆದರೆ ಕೆಲವರು ಅನ್ನುವಂಥ ಒಂದು ಮಾತನ್ನ ಹೇಳಿ ಹೆಸರನ್ನ ಉಲ್ಲೇಖ ಮಾಡದೆ ಕೆಲವರು ಎಲೆಕ್ಷನ್ ಅಖಾಡದಿಂದನೇ ದೂರ ಹೋಗ್ತಾ ಇದ್ದಾರೆ. ಇನ್ the sense Sonia Gandhi ಅವರ ಹೆಸರು ಬಂತು ಅಂದರೆ ಪರೋಕ್ಷವಾಗಿ ಅವರನ್ನೇ ಉಲ್ಲೇಖ ಮಾಡಿ ಹೇಳಿದ್ದು ಅಂತ ಅಂದರೆ ವಿಶ್ವಾಸ ಕಡಿಮೆ ಆಗಿದೆ ಅನ್ನುವಂಥದ್ದು ಒಂದು ಸಹಜವಾಗಿ ಕಾಣಿಸ್ತಾ ಇರುವಂಥ ರಾಜಕೀಯ ವಿಶ್ವಾಸ. ಜೊತೆಗೆ ಇನ್ನೊಂದೇನಂತಂದ್ರೆ, ಯಾಕಂದ್ರೆ ರಾಯ್ಬರೇನಲ್ಲಿ ಕಳೆದ ಸಲ ಅಮೇಥಿಯಲ್ಲಿ rahul gandhi ಅವರನ್ನ ಯಾವ ರೀತಿ ಹೊರಗಡೆ ಹಾಕಿದ್ರು ಆ ರೀತಿ ಇವ್ರನ್ನ ಸೋಲಿಸ್ಬಿಡ್ತಾರೆ ಅನ್ನೋ ಒಂದು ಲೆಕ್ಕಾಚಾರ ಅಲ್ಲಿ ರೆಡಿ ಆಗಿದೆ. ಆ ಕಾರಣಕ್ಕೆ ಮೇಕ್ ಶಿಫ್ಟ್ ಆಗ್ತಾ ಇದೆ ಅನ್ನೋದು ಒಂದು ಮೇಲ್ನೋಟ ಕಾಣಿಸ್ತಾ ಇರೋದು. ಇನ್ನೊಂದು ಅವರಿಗೆ ವೈಯಕ್ತಿಕವಾಗಿ ಆರೋಗ್ಯ ಕೂಡ ಸರಿ ಇಲ್ಲ. ಸೊ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಪ್ರಚಾರವನ್ನ ಈ ಒಂದು ಬಿರುಸಿನ ಈ ಸಲ ಅತಿ ದೊಡ್ಡ ಮಹಾಯುದ್ಧವೇ ಆಗುತ್ತೆ ಅನ್ನೋ ಒಂದು ಲೆಕ್ಕಾಚಾರ ಏನಿದೆ, ಸೊ ಈ ಹಿನ್ನೆಲೆ ಅವರು ಆ ಮಟ್ಟದ ಪ್ರಚಾರವನ್ನು ಮಾಡ್ಲಿಕ್ಕೆ ಸಾಧ್ಯನಾ ಅಥವಾ ಗೆದ್ದಂಥ ಸಂದರ್ಭದಲ್ಲಿ ಅಕಸ್ಮಾತ್ ಗೆದ್ರೆ ಜನರ ಜೊತೆ ಮತ್ತೆ ಉಳಿಯೋಕೆ ಸಾಧ್ಯನಾ, ಇವರು ಈ ಯಾವ ಕಾರಣಕ್ಕೂ ಕ್ಷೇತ್ರಕ್ಕೆ ಬರಲ್ಲ ಅನ್ನೋದೇ ಒಂದು ಪೊಲಿಟಿಕಲ್ ನರೇಟಿವ್ ಅಲ್ಲಿ ಕ್ಯಾಂಪೇನಿಂಗ್ ಸ್ಟೈಲ್ ಶುರುವಾಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲವನ್ನು ಮನಗಂಡು ಈಸಿಯಾಗಿ ರಾಜಸ್ಥಾನ ಪಕ್ಕದಲ್ಲೇ ಕರ್ನಾಟಕದಲ್ಲೂ ಬಂತು ಹೆಸರು, ಕರ್ನಾಟಕದಿಂದ ಆಯ್ಕೆ ಆಗ್ತಾರಂತೆ, ನಾಮಿನೇಟ್ ಆಗ್ತಾರಂತೆ, ಏನು ಸೆಲೆ ಆಯ್ಕೆ ಆಗ್ತಾರಂತೆ ಅಂತ. ಮತ್ತು ತೆಲಂಗಾಣದಿಂದನೂ ಕೂಡ ಪ್ರಸ್ತಾಪ ಆಯಿತು, ನೀವು ಇಲ್ಲಿ ಬಂದು ಲೋಕಸಭೆಗಾದ್ರೂ ನಿಲ್ಲಿ ಇಲ್ಲ ರಾಜ್ಯಸಭೆಗಾದ್ರೂ ಇಲ್ಲಿ ಅಂತ ರೇವಂತ್ ರೆಡ್ಡಿ ಅವರು ಕೂಡ ಕೇಳಿದ್ರು.
ಇಲ್ಲಿ ಅಂತ ಹೇಳಿ.
ಆದರೆ ಫೈನಲಿ ರಾಜಸ್ಥಾನನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ, ಯಾಕಂದ್ರೆ ಸೇಫ್ ಗೇಮ್ ಇದೆ, ಬೇಕಿರುವಂಥ ಸಂಖ್ಯಾಬಲ ಪ್ರಥಮ ಪ್ರಾಶಸ್ತ್ಯದ ಮತಗಳು ಸಿಕ್ಕೇ ಬಿಡುತ್ತೆ ಮತ್ತು ಹತ್ರನೂ ಕೂಡ ಇದೆ ದೆಹಲಿಗೆ, ಓಡಾಡ್ಬೋದು ಅಂತ. ಜೊತೆಗೆ ಇದೆಲ್ಲದರ ರೆಪರ್ಕೇಶನ್ ನಂತರ ಏನು ಜನಪಥ ಹತ್ರ ಒಂದು ನಿವಾಸವನ್ನ ಉಳಿಸ್ಕೊಳ್ಳುವಂಥ ಪ್ರಯತ್ನ ಕೂಡ ಕಾಣಿಸ್ತದೆ. ಯಾಕಂದ್ರೆ ಈ ಸಲ ಅವ್ರು ಅಕಸ್ಮಾತ್ ಆಕ್ಟಿವ್ ಪಾಲಿಟಿಕ್ಸ್ ಅಲ್ಲಿ ಇರಲಿಲ್ಲ ಅಂದ್ರೆ ಅಲ್ಲಿಂದ ಖಾಲಿ ಆಗುವಂಥ ಸಾಧ್ಯತೆ ಇರ್ತಿತ್ತು. ಈಗ ಮತ್ತೆ ಜನಪಥಲ್ಲೇ ಉಳಿಯುವಂಥದ್ದು ಮತ್ತು ಸದನದಲ್ಲೂ ಕೂಡ ಉಳಿಯುವಂಥದ್ದು ಮತ್ತು ಕಾಂಗ್ರೆಸ್ ಪಕ್ಷದೊಳಗಡೆ ಕೂಡ ಆಕ್ಟಿವ್ ಆಗಿ ಅವರ ಒಂದು ರೋಲನ್ನು ಇಟ್ಕೊಳ್ಳುವಂಥದ್ದು ಎಲ್ಲದರ ಹಿನ್ನೆಲೆಯಲ್ಲಿ ಸೇಫ್ ಗೇಮಲ್ಲಿ ಈ ಒಂದು ರಾಜ್ಯಸಭಾ ಏನು ದಾರಿಯನ್ನು ಹಿಡಿದಿದ್ದಾರೆ ಲಲಿತಾ.
ಎಸ್, ಯಾವ ಯಾವ ರೀತಿಯ ಲೆಕ್ಕಾಚಾರಗಳನ್ನ ಯಾವ ರೀತಿ ನೋಡ್ತೀವಿ?
ನಿಮಗೆ ನೈನ್ಟೀನ್ ಫಿಫ್ಟಿ ಸಿಕ್ಸಿಂದ ಇಲ್ಲಿವರೆಗೂ ಕೂಡ ರಾಯ್ಬರೇಲಿ ಅದು ಕಾಂಗ್ರೆಸ್ನ ಬಾವಳ್ಳಿ ಇರ್ತಕ್ಕಂಥ ಕ್ಷೇತ್ರ, ಕಾಂಗ್ರೆಸ್ನ ಅವರು ಗೆದ್ದಿರ್ತಕ್ಕಂಥ. ಅಲ್ಲಿ ಫಿರೋಜ್ ಗಾಂಧಿ ಕೂಡ ಚುನಾವಣೆ ನಿಂತು ಗೆದ್ದಿದ್ದಾರೆ. ಇಂದಿರಾ ಗಾಂಧಿ ಕೂಡ ರಾಯ್ಬರೇಲಿಂದ ನಿಂತು ಸ್ಪರ್ಧೆ ಮಾಡಿಸಿರುವಂಥದ್ದು. ಸೋನಿಯಾ ಗಾಂಧಿ ಕಳೆದ ಐದು ಬಾರಿನೇ ಐದನೇ ಬಾರಿ ಅವರು ಎಲೆಕ್ಷನ್ಗೆ ನಿಂತಿರ್ತಕ್ಕಂಥದ್ದು. ನಿಮಗೆ ಸೋನಿಯಾ ಗಾಂಧಿ ಅವರಿಗೆ ಹೌದು ಆರೋಗ್ಯದ ಸಮಸ್ಯೆ, ಅತಿ ದೊಡ್ಡ ಆರೋಗ್ಯ ಸಮಸ್ಯೆ ಇದೆ. ವರ್ಷಕ್ಕೆ ಎರಡು ಸರಿ ಅಮೇರಿಕಲ್ಲಿ ಅಡ್ಮಿಟ್ ಆಗ್ತಾರೆ. ಅವರಿಗೆ ದೆಹಲಿ ವಾತಾವರಣ ಏನಾದರೂ ಬದಲಾದರೂ ಕೂಡ ಅವರು ಅಲ್ಲಿರೋದಿಲ್ಲ, ಹಿಮಾಚಲ ಪ್ರದೇಶಕ್ಕೆ ಹೋಗ್ತಾರೆ, ಅವರು ಫಾರ್ಮ್ ಹೌಸ್ಗೆ ಹೋಗಿ ಅಲ್ಲೇ ಸೆಟ್ಲ್ ಆಗಿ ತಿಂಗಳುಗಟ್ಟಲೆ ಇರ್ತಾರೆ. ಮತ್ತು ವಯಸ್ಸಿನ ಕಾರಣ ಮತ್ತು ಆರೋಗ್ಯದ ಸಮಸ್ಯೆಯ ಕಾರಣಕ್ಕಾಗಿ ಓಡಾಡಲಿಕ್ಕಾಗೋದಿಲ್ಲ. ಮತ್ತು ಈ ಬಾರಿ ಚುನಾವಣೆ ಅಷ್ಟು ಸುಲಭ ಅಲ್ಲ, ಒಂದಷ್ಟು ಟಫ್ ಇರುತ್ತೆ ಚುನಾವಣೆ ಅಂತ ಹೇಳಿದ್ರೆ. ಒಂದಷ್ಟು ರ್ಯಾಲಿಗಳನ್ನ ಮಾಡಬೇಕು, ಸಭೆ ಸಮಾರಂಭಗಳು ಮಾಡಬೇಕು, ವೋಟರ್ಸ್ ಹತ್ರ ಹೋಗಬೇಕು. ನಿಮಗೆ ರಾಯ್ಬರೇಲಿ ಕ್ಷೇತ್ರದಲ್ಲಿ ಅದು ಗಾಂಧಿ ಕುಟುಂಬದ ಮೇಲೆ ವಿಶೇಷವಾದ ಅಲ್ಲಿ ಜನರ ಪ್ರೀತಿ. ಯಾಕಂತ ಹೇಳಿದ್ರೆ ನಿಮಗೆ ಫಿಫ್ಟಿ ಸಿಕ್ಸಿಂದ ಇಲ್ಲಿವರೆಗೂ ಕೂಡ ಕಾಂಗ್ರೆಸ್ ಹೊರತುಪಡಿಸಿ ಬೇರೆ ಯಾರು ಅಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಮತ್ತೆ ಅಲ್ಲಿ ತಮ್ಮ ಮಗಳಿಗೆ ಕೂಡ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕಾಗಿದೆ. ನಿಮ್ಗೆ ಅಮೇಥಿ ಕ್ಷೇತ್ರ ಗ್ಯಾರಂಟಿ ಇಲ್ಲ, ಯಾಕಂದರೆ ಅಮೇಥಿ ಕ್ಷೇತ್ರದಲ್ಲಿ rahul gandhi ಸೋತರು, ನಂತರ ಕೇರಳಕ್ಕೆ ಬರುವಂಥ ಅವ್ರಿಗೆ ವಯನಾಡಿಗೆ ಬರುವಂಥ ಸ್ಥಿತಿ ನಿರ್ಮಾಣ ಆಯಿತು. ಹಾಗಾಗಿ ಅವ್ರು ಎಲ್ಲೂ ಕೂಡ ಟೆಸ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಪ್ರಿಯಾಂಕಾ ಗಾಂಧಿ ವಾದ್ರೆಗೆ ಇದೊಂದು ಅವಕಾಶಗಳು. ರಾಯ್ಬರೇಲಿ ಕ್ಷೇತ್ರ ಅದು ಕಾಂಗ್ರೆಸ್ ಬಾಹುಳ್ಯ ಕ್ಷೇತ್ರ, ಕಾಂಗ್ರೆ ಕಾಂಗ್ರೆಸ್ನ ಮತದಾರ ಹೆಚ್ಚಿರೋ ಕಾರಣಕ್ಕಾಗಿ ಅದೊಂದು ಕ್ಷೇತ್ರ ಗ್ಯಾರಂಟಿ ಅನ್ನೋ ಕ್ಷೇತ್ರಕ್ಕಾಗಿ ಪ್ರಿಯಾಂಕಾ ಗಾಂಧಿ ವಾದ್ರನ್ನು ನಿಲ್ಲಿಸಲಿಕ್ಕೂ ಅವಕಾಶ ಆಯಿತು. ಮತ್ತು ಇವರನ್ನು ಇವರ ಲೋಕಸಭೆ ಅಂದರೆ ರಾಜ್ಯಸಭೆ ಸಂಸತ್ನಲ್ಲಿ ಇವರ ಉಪಸ್ಥಿತಿನೂ ಆಗ ಆಯಿತು ಆಗುತ್ತೆ ಅನ್ನೋದು ಇವರ ಲೆಕ್ಕಾಚಾರ. ಯಾಕಂತ ಹೇಳಿದ್ರೆ ನಿಮಗೆ ಇವರು ಚುನಾವಣೆಗೆ ನಿಲ್ಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಇಂಡಿ ಒಕ್ಕೂಟವನ್ನು ಮುನ್ನಡೆಸಬೇಕಾಗುತ್ತೆ. ಅದು ರಾ ಮಲ್ಲಿಕಾರ್ಜುನ್ ಖರ್ಗೆ ಇದ್ರೂ ಕೂಡ ಅದರ ಹಿಂದೆ ಮಾಸ್ಟರ್ ಮೈಂಡು sonia gandhi ಅವರು ಇರ್ತಕ್ಕಂಥದ್ದು. ಮತ್ತು ಇಂಡಿ ಒಕ್ಕೂಟನ ಮುನ್ನಡೆಸಬೇಕಾಗತ್ತೆ. ಮತ್ತು ಆ್ಯಕ್ಟಿವ್ ಪಾಲಿಟಿಕ್ಸಲ್ಲಿ ಇದ್ರೆ ತಾನೇ ಪಾರ್ಟಿಯನ್ನು ಕೂಡ ಪಾರ್ಟಿಯಲ್ಲಿ ಬಂದ ಬರ್ ಬರುವಂಥ ಅನೇಕ ವಿಪ್ಲವಗಳು, ರಾಜಕೀಯ ತೊಂದರೆಗಳಿರ್ತಕ್ಕಂಥ ಬೇರೆ ಬೇರೆ ಎಲ್ಲವನ್ನು ಕೂಡ sonia gandhi ಡಿಪ್ಲೊಮೆಟಿಕ್ ಆಗಿ ಅದನ್ನು ಹ್ಯಾಂಡ್ ಹ್ಯಾಂಡಲ್ ಮಾಡಬೇಕಂತ ಅವ್ರಿಗೊಂದು ರಾಜಕೀಯ ಶಕ್ತಿ ಕೂಡ ಇರಬೇಕು. ಮತ್ತು ರಾಜ್ಯಸಭೆಯಲ್ಲಿ ರಚನಾತ್ಮಕವಾಗಿ ಮತ್ತು ಕ್ರಿಯಾತ್ಮಕ ಸಂಸತ್ನಲ್ಲಿ ಭಾರತೀಯ ಜನತಾ ಪಕ್ಷದ ವಿರುದ್ಧ ಅಥವಾ ಯಾವುದಾದ್ರು ಒಂದು ಸರ್ಕಾರದ ವಿರುದ್ಧ ಮಾತನಾಡಲಿಕ್ಕೆ sonia gandhi ಗೆ ತನ್ನದೇ ಆದ ಒಂದು ವೆಯ್ಟೇಜ್ ಇರ್ತಕ್ಕಂಥದ್ದು. ಜೊತೆಗೆ ಮಧು ಹೇಳ್ದಂಗೆ ನಿಮಗೆ ದೆಹಲಿ ಮತ್ತು ರಾಜಸ್ಥಾನ ಹತ್ತಿರ ಓಡಾಡಲಿಕ್ಕೂ ಕೂಡ ಈಸಿ, ಮತ್ತು ಬೇರೆ ರಾಜ್ಯಗಳಾದರೆ ತುಂಬ ದೂರ ಆಗುತ್ತೆ. ಮತ್ತು ರಾಜಸ್ಥಾನದಲ್ಲಿ ಅವರಿಗೆ ಇಲ್ಲೇ ಮಂದಿ ಡಿಮ್ಯಾಂಡ್ ಇತ್ತು. ನಿಮಗೆ ಹಿಮಾಚಲ ಪ್ರದೇಶದವರು ಕೂಡ ಅವರಿಗೆ ಡಿಮ್ಯಾಂಡ್ ಮಾಡಿದರು, ನಮ್ಮ ಕರ್ನಾಟಕದಿಂದಲೂ ಕೂಡ ನೀವು ಬಂದು ನಿಲ್ಲಿ ಅಂತ ಹೇಳಿದರು. ತೆಲಂಗಾಣದಿಂದಲೂ ಕೂಡ ಅಲ್ಲಿನ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಇವರಿಗೆ ಡಿಮ್ಯಾಂಡ್ ಮಾಡಿ ನೀವು ಬಂದು ನಿಂತ್ಕೊಳ್ಳಿ ಅಂತ ಹೇಳಿದರು. ಆದರೆ ಅಂತಿಮವಾಗಿ ಅವರಿಗೆ ಹತ್ತಿರ ಇರ್ತಕ್ಕಂಥ ಐದರ್ ಹಿಮಾಚಲ ಪ್ರದೇಶ ಅಥವಾ ರಾಜಸ್ಥಾನ, ರಾಜಸ್ಥಾನದಲ್ಲಿ ಅವರು ನಿಂತರು. ಇದು ಒಂದು ರೀತಿ ಸ್ಟ್ರಾಟಜಿ. ಎಸ್, ಈಗ ನಿಮಗೆ ರಾಜ್ಯಸಭಾ ಸದಸ್ಯರು ಭಾಳಷ್ಟು, ಈಗ ಮನಮೋಹನ್ ಸಿಂಗ್ ಕೂಡ ರಾಜ್ಯಸಭಾ ಸದಸ್ಯರಾಗಿದ್ದರು. ಈಗ ನಿರ್ಮಲಾ ಸೀತಾರಾಮನ್ ಈ ದೇಶದ ಆ ವಿತ್ತ ಸಚಿವೆ, ಅವರು ಕೂಡ ರಾಜ್ಯಸಭೆಯಿಂದ ಆಯ್ಕೆಯಾಗಿರುವಂಥವ್ರು. ಅನೇಕರು ರಾಜ್ಯಸಭೆಯಿಂದ ವಿದೇಶಾಂಗ ಸಚಿವರು ರಾಜ್ಯಸಭೆಯಿಂದ ಆಯ್ಕೆಯಾಗಿರುವಂಥವ್ರು. ಹಾಗಾಗಿ ಅವರವರ ಅನುಕೂಲಕ್ಕೆ ತಕ್ಕಂಥ ರಾಜಕಾರಣ ಮಾಡ್ತಾರೆ ಆಯಾ ಪಾರ್ಟಿಲಿ, ಅದು ಸರ್ವೇ ಸಾಮಾನ್ಯ. ಆದರೆ sonia gandhi ಕಾಂಗ್ರೆಸ್ನವರ ಹೊರತುಪಡಿಸಿ ಭಾರತೀಯ ಜನತಾ ಪಕ್ಷದವರು ಕೂಡ ಹೇಳುವಂಥದ್ದು ಅವರಿಗೆ ಆರೋಗ್ಯ ಸಮಸ್ಯೆ, ಅತಿ ದೊಡ್ಡ ಆರೋಗ್ಯ ಸಮಸ್ಯೆ ಇದೆ, ಚುನಾವಣೆ ನಿಲ್ಲ ಕಾಲ. ಅಟ್ the same time ಅವರ ಮಗಳಿಗೂ ಕೂಡ ಒಂದು ಕಾನ್ಸ್ಟಿಟ್ಯೂನ್ಸಿ ಬೇಕಿತ್ತು. ಮೊದಲ ಚುನಾವಣಾ ರಾಜಕೀಯ ಆಗಿದ್ರೆ ಅದು ಭದ್ರ ಬುನಾದಿ ಇರ್ತಕ್ಕಂಥ, ಭದ್ರಕೋಟೆ ಇರ್ತಕ್ಕಂಥದ್ದು ಕ್ಷೇತ್ರ ಬೇಕು. ಅಲ್ಲಿ ಎರಡು ಲೆಕ್ಕಾಚಾರ, ಒಂದು ಕಡೆ ಇವರು ರಾಜ್ಯಸಭೆ ಬರೋ ಮುಖಾಂತರ ತಮ್ಮ ಪುತ್ರಿಯನ್ನು ಕೂಡ ಪೊಲಿಟಿಕಲ್ ಅರಂಗೇಟ್ರಂ ಮಾಡ್ ಮಾಡಬೇಕು. ಆದರೆ ಮೊದಲ ಪ್ರಯತ್ನದಲ್ಲೇ ಸೋಲು ಕಾಣಬಾರ್ದು. ಒಂದು ವೇಳೆ ಪ್ರಿಯಾಂಕಾ ಗಾಂಧಿ ವಾದ್ರವರು ಸೋತ್ರೆ ಅದು ರಾ ಅದು not only Congress, Gandhi ಕುಟುಂಬಕ್ಕೆ ದೊಡ್ಡ ಮರ್ಮಾಘಾತ ಆಗುತ್ತೆ, ಕಾಂಗ್ರೆಸ್ನ ಅಂತಃಶಕ್ತಿಯನ್ನೇ ಅಡಗಿಸಿದಂತಾಗುತ್ತೆ. ಹಾಗಾಗಿ ಇಲ್ಲಿ ಮಗಳಿಗೆ ಅವಕಾಶವನ್ನು ಕೊಟ್ಟಂತಾಯಿತು ಮತ್ತು ಇವರು ಕೂಡ ರಾಜ್ಯಸಭೆ ಬಂದಂಗಾಯ್ತು, ಆ್ಯಕ್ಟಿವ್ ಪಾಲಿಟಿಕ್ಸ್ ಇದ್ದಂಗಾಯಿತು. ಈ ಎಲ್ಲ ಸ್ಟ್ರಾಟಜಿ ಕಾರಣಕ್ಕಾಗಿ sonia gandhi ಅವರು ಈಗ ರಾಜ್ಯಸಭೆಗೆ ಇವತ್ತು ರಾಜಸ್ಥಾನದಲ್ಲಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ.
ರಾಯ್ ಪ್ರಿಯಾಂಕಾ ಗಾಂಧಿ
ಮತ್ತು ಪ್ರಿಯಾಂಕಾ ಗಾಂಧಿ ಅವರು ಮೊದಲನೇ ಸಲ ಸ್ಪರ್ಧೆ ಆಗಿರೋದ್ರಿಂದ ಸಹಜವಾಗಿ ಆ ಒಂದು ಒಂದು ಲೆಕ್ಕಾಚಾರದಲ್ಲಿ ಆ ಒಂದು ಆಯಾಮದಲ್ಲಿ ಗೆಲ್ಲುವಂಥ ಸಾಧ್ಯತೆಗಳಿದೆ. ಈ ಒಂದು ಕ್ಷೇತ್ರವನ್ನು ಕೂಡ ಉಳಿಸ್ಕೊಬೋದು ಅನ್ನೋ ಒಂದು ಲೆಕ್ಕಾಚಾರ. ಅಕಸ್ಮಾತ್ sonia gandhi ಅವರು ನಿಂತು ಹಲವಾರು ಕಾರಣಗಳಿಗೆ ಆರೋಗ್ಯ ಅಥವಾ ದೂರ ಸಂಪರ್ಕ ಎಲ್ಲ ವಿಚಾರಗಳಿಗೆ ಸೋತಂತ ಸಂದರ್ಭದಲ್ಲಿ ಈಗಾಗಲೇ rahul gandhi ಅವರು ಮೇಕ್ ಶಿಫ್ಟ್ ಆಗಿರುವಂಥದ್ದೇ, ಮಾರಲಿ ವೀಕ್ ಆಗಿರುವಂಥದ್ದು. ಸೊ ಈ ಒಂದು ಸೋಲನ್ನು ಕೂಡ ಖಂಡಿತ ಎಂಟೈರ್ ಪ್ಯಾನ್ ಇಂಡಿಯಾದಲ್ಲಿ ಕಾಂಗ್ರೆಸ್ ಪಾರ್ಟಿ ಅರಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅತಿ ದೊಡ್ಡ ಏನು ನೈತಿಕವಾಗಿ ಪಕ್ಷಕ್ಕೆ ದೊಡ್ಡ ಹಿನ್ನಡೆ ಆಗುವಂಥದ್ದು. ಯಾಕಂದರೆ ಅಲ್ಲಿನ ಒಂದು ಪವರ್ ಹೌಸು ಮತ್ತು ಅತಿ ದೊಡ್ಡ ಏನು ಭದ್ರಕೋಟೆ ಇರುವಂಥ ಕ್ಷೇತ್ರದಲ್ಲೇ ಸೋತಿದ್ದಾರೆ. ಅಂದರೆ ಎಂಟೈರ್ ಕಾಂಗ್ರೆಸ್ ಭವಿಷ್ಯ ಮಸುಕು ಅನ್ನುವಂಥ ಒಂದು ನರೇಟಿವ್ ಬಿಲ್ಡ್ ಮಾಡಲಿಕ್ಕೆ ಪ್ರತಿಪಕ್ಷಗಳೇ, ಅದರಲ್ಲೂ ಬಿಜೆಪಿಗೆ ದೊಡ್ಡ ಹೊರ ಆಗ್ತಾ ಇತ್ತು. ಆ ಕಾರಣಕ್ಕೆ ಸೇಫ್ ಗೇಮನ್ನು ಮಾಡ್ಕೊಂಡಿದ್ದಾರೆ. Navita,
Okay, thank you so much ಇಬ್ಬರಿಗೂ ಕೂಡ ಚುನಾವಣಾ ಚದುರಂಗದಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ.
thank you.
ಇದು ಇವತ್ತಿನ Chunavana Chaduranga. ನಾಳೆ ಮತ್ತಷ್ಟು ವಿಚಾರಗಳ ಜೊತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.